ಈ ದೇವಸ್ಥಾನದಲ್ಲಿ ಸಿಗೋ ಪ್ರಸಾದ ಚಿಕನ್ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು.
ನೋಡಿ, ಈ ಮರದಲ್ಲಿ ಬರೀ ಹದ್ದುಗಳೇ ಇದೆ. ಒಂದು ಅಚ್ಚರಿ ನೋಡಿ, ಒಂದು ಗಿಡದಲ್ಲಿ ಒಂದು ಎಲೆ ಯಾವ ಥರ ಬಿಟ್ಟಿದೆ ಅಂತ. ಕೇವಲ ಒಂದೇ ಒಂದು ಎಲೆ ಇದೆ. ಸೊ ಸ್ನೇಹಿತರೆ, ಆ್ಯಕ್ಚುಲಿ ಲಾಸ್ಟ್ ಟೈಮ್ ಬಂದಾಗ ನಾನು ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮಗೆ ಕೊಡೋಕ್ಕಾಗಲಿಲ್ಲ. ಸೊ ಈ ಊರಿಗೆ ಬರೋದು ಯಾವ ಥರ, ಸೊ ಇಲ್ಲಿ ಪೂಜೆ ಎಷ್ಟೆಷ್ಟೊತ್ತಿಗೆ ನಡೆಯುತ್ತೆ, ಹಾಗೂ ಇಲ್ಲಿ ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಪೂಜೆ ನಡೆಯುತ್ತೆ, ಹಾಗೂ ಎಷ್ಟೊತ್ತಿಗೆ ಬಾಗಿಲು ತೆಗೆಯುತ್ತೆ ದೇವಸ್ಥಾನ, ಹಾಗೂ ಎಷ್ಟು ದಿನಗಳು ಓಪನ್ ಇರುತ್ತೆ, ಈ ಥರ ಡೀಟೇಲ್ಸ್ ಎಲ್ಲ ನಾನು ಕೊಟ್ಟಿದ್ದಿಲ್ಲ. ಸೊ ಹಾಗಾಗಿ ಇವತ್ತು ಮತ್ತೆ ದೇವಸ್ಥಾನಕ್ಕೆ ಹೆಂಗಿರು ಬಂದಿದ್ದೀನಿ. ರೈಟ್ ಅಲ್ಲ? ಓಕೆ. ಸೊ ಇಲ್ಲಿ ನೋಡಿ, ಲಾಸ್ಟ್ ಟೈಮ್ ಬಂದಿದ್ದು ಬೇರೆ ಎಂಟ್ರಿ, ಸೊ ಈ ಟೈಮ್ ಬರ್ತಾ ಇರೋದೇ ಬೇರೆ ಎಂಟ್ರಿ ನಾನು. ಸೊ ಒಂಥರ ಒಳ್ಳೆ ಸ್ಪಾಟ್ ಅಂತ ಇದೆ ಆ್ಯಕ್ಚುಲಿ. ಈ ಕಡೆಯಿಂದ ಹೋದರೆ ನೋಡ್ಬೋದು ನೋಡಿ ಯಾವ ಥರ ಇದೆ ಅಂತ. ಸೊ ಬೇಸಿಕ್ಲಿ ನಾನು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡೋಕ್ಕಾಗಿಲ್ಲ. ಸುಮಾರು ಜನ ನನಗೆ ಮೆಸೇಜು ಮಾಡಿದ್ರಿ, ಏನು ಎತ್ತ ಹೆಂಗೆ ರೀಚ್ ಆಗೋದು, ಹಾಗೂ ಇದರೊಳಗಡೆ ಈ ದೇವಸ್ಥಾನದೊಳಗಡೆ ಟೈಮಿಂಗ್ಸ್ ಏನು ಎಲ್ಲನೂ ಕೇಳಿದ್ರಿ. ಅದು ಯಾವುದಕ್ಕೂ ನನಗೆ ಆ್ಯಕ್ಚುಲಾಗಿ ಡೀಟೇಲ್ಸ್ ಗೊತ್ತಿದ್ದಿಲ್ಲ. ಸೊ ಹಾಗಾಗಿ ಇವಾಗ ನಾನು ಕಂಪ್ಲೀಟ್ ವೀಡಿಯೋ ಮಾಡೋಕ್ಕೆ ಬಂದಿದ್ದೀನಿ. Stay tune. So ಇಲ್ಲಿ ನೋಡಿ ಹದ್ದುಗಳು, ಫಸ್ಟ್ ಟೈಮ್ ನಾನು ನೋಡ್ತಿರೋದು ಹದ್ದುಗಳು ಎಷ್ಟು ಚೆನ್ನಾಗಿ ನೀರು ಕುಡಿತಾ ಇದೆ ನೋಡಿ ಇಲ್ಲಿ. ನೋಡಿದ್ರಾ? ನೀವೇನಾದರೂ ಈ ದೇವಸ್ಥಾನಕ್ಕೆ ಬರಬೇಕು ಅಂತಂದರೆ ಏನಿಲ್ಲ, ಪಯ್ಯಂಗಾಡಿ ಅಂತ ಇದೆ ನೋಡಿ, ಸ್ಪೆಲ್ಲಿಂಗ್ ಕೂಡ ಕರೆಕ್ಟಾಗಿ ಹಾಕಿದ್ದೀನಿ ಇಲ್ಲಿ. ಸೊ ಈ ಒಂದು ರೈಲ್ವೆ ಸ್ಟೇಷನ್ನು ಈ ದೇವಸ್ಥಾನಕ್ಕೆ ಕೇವಲ 3 ಕಿಲೋಮೀಟರ್ ದೂರದಲ್ಲಿರುತ್ತೆ. ಈ ದೇವಸ್ಥಾನಕ್ಕೆ ಬರೋದಕ್ಕೆ ಹಲವಾರು ದಾರಿ ಇದೆ. ಆ ಎಲ್ಲ ದಾರಿ ಬಗ್ಗೆ ನಾನು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ವೀಡಿಯೋ ಮಧ್ಯದಲ್ಲಿ ಕೊಡ್ತೀನಿ. ಸೊ ದಯವಿಟ್ಟು ಸ್ಕಿಪ್ ಮಾಡ್ದಿಲ್ದಂಗೆ ನೋಡಿ. ಸೊ ನಿಮಗೆ ಹೋದ ಸತಿ ಕೂಡ ನಾನು ಹೇಳಿದ್ದೆ, ಈ ದೇವಸ್ಥಾನಕ್ಕೆ ಬಂದಾಗ ನಾನು ಹಳೆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಇಲ್ಲಿ ಬರೋ ಗಾಡಿಗಳೆಲ್ಲ ಕರ್ನಾಟಕದಿಂದನೇ ಜಾಸ್ತಿ. ಇಲ್ಲಿದೆ ನೋಡಿ, ಫಸ್ಟ್ ನಮ್ಮ ಗಾಡಿ ನೋಡ್ಕೊಂಬಿಡಿ, ಅದಾದಮೇಲೆ ಅಲ್ಲೊಂದು ಆಲ್ಟೋ ನಿಂತಿದೆ, ಅದು ಕರ್ನಾಟಕ ಗಾಡಿ. ಇಲ್ಲೊಂದು ಗಾಡಿ ಇದೆ ನೋಡಿ, K 34. ಅದು ಬಿಟ್ಟರೆ ಅಲ್ಲಿದೆ ನೋಡಿ, ಎಲ್ಲ KA ಗಾಡಿ. ಜಾಸ್ತಿ ಕನ್ನಡ ಭಕ್ತರು ಬರುವಂಥ ದೇವಾಲಯ ಇದು. ಬನ್ನಿ, ಇನ್ನೇನು ಕೆಲವೇ ಹೊತ್ತರಲ್ಲಿ ನಮಗೆ ದರ್ಶನ ಆಗುತ್ತೆ, ಒಳಗಡೆ ಹೋಗಿ ನೋಡೋಣ. ಸೊ ಸ್ನೇಹಿತರೆ, ಟೈಮ್ ಬಂದು ಇವಾಗ 7:30 ಆಯಿತಾ. 7:30ಗೆ ಕರೆಕ್ಟಾಗಿ ಇಲ್ಲಿ ನೋಡಿ ದೇವಸ್ಥಾನ ಬಾಗಿಲಾಕ್ತಾರೆ. ಸೊ ಅದಾದ ನಂತರ ನಿಮಗೆ ಮತ್ತೆ ಇದ್ರೊಳಗಡೆ ನಿಮಗೆ ಪ್ರವೇಶ ಮಾಡೋಕ್ಕೆ ಬಿಡೋದು 9 ಗಂಟೆಗೆ. ಸೊ ಅಲ್ಲಿ ತನಕ ಯಾರನ್ನೂ ಕೂಡ ಇಲ್ಲಿ ಒಳಗಡೆ ಬಿಡೋದಿಲ್ಲ. ಬಟ್ ಇಲ್ಲಿ ಯಾವ್ಯಾವ ಥರ ಪೂಜೆ ನಡೆಸ್ತಾರೆ ಅನ್ನೋದನ್ನು ನೋಡ್ಕೊಂಬರೋಣ. ಇಲ್ಲಿದೆ ನೋಡಿ, ಕೌಂಟ್ರ್ ಇಲ್ಲಿದೆ.
ಸೊ ಇಲ್ಲಿ ಯಾವ್ಯಾವ ಥರ ಪೂಜೆ ಮಾಡ್ತಾರೆ ಅಂತಂದರೆ, ನಾನು ನಿಮಗೆ ಲಾಸ್ಟ್ ಟೈಮ್ ಜಸ್ಟ್ ಹಿಂಗೆ ತೋರಿಸಿದ್ದೆ ಅಷ್ಟೇ. ಸೊ ಇಲ್ಲಿದೆ ನೋಡಿ, ಕನ್ನಡದಲ್ಲಿ ಬರ್ದಿರೋದೆಲ್ಲ ಇದೆ. ಇದಿಷ್ಟು ನೋಡ್ಕೊಂಬಿಡಿ ಕರೆಕ್ಟಾಗಿ. ಪುಷ್ಪಾಂಜಲಿ ಇದೆ, ರಕ್ತ ಪುಷ್ಪಾಂಜಲಿ ಕೂಡ ಇದೆ. ಏನು ಹೇಳಿ, ರಕ್ತದಲ್ಲಿ ಕೂಡ ಪುಷ್ಪಾಂಜಲಿ ಮಾಡ್ತಾರೆ ಇಲ್ಲಿ. ಆಯಿಲ್ ದೀಪ, ಗೀ ದೀಪ, ಶರ್ಕರ ಪಾಯಸಂ, ಅಕ್ಕಯ್ಯ ಪೂಜೆ. ಸೊ ನೋಡ್ಕೊತ ಇದ್ದೀರಲ್ಲ, ಇದೆಲ್ಲ ಎಷ್ಟಾಗುತ್ತೆ ಅಂತ. ಇದ್ರ ಬೆಲೆನೂ ಅಲ್ಲಲ್ಲೇ ಬರ್ದಿದ್ದಾರೆ, ನೋಡ್ಕೊಬೋದು. ಬೇಕಾದ್ರೆ ಈ ವಿಡಿಯೋನ ನೀವು ಪಾಸ್ ಮಾಡಿಬಿಟ್ಟು ಕೂಡ ನೋಡ್ಬೋದು. ನೋಡಿ, 3000 ರೂಪಾಯಿ ತನಕನೂ ಇದೆ, 3000 ಅಲ್ಲ, 10,000 ತನಕನೂ ಇದೆ ಇಲ್ಲಿ ಪೂಜೆ ಮಾಡಿಸೋಂಥದ್ದು. ಇಂಗ್ಲೀಷಲ್ಲಿ ಓದೋರಿಗಾದರೆ ಇಲ್ಲಿದೆ ನೋಡಿ, ನೋಡ್ಕೊತಿದ್ದೀರಲ್ಲ, ಡೀಟೇಲಾಗಿ ನೋಡ್ಕೊಳ್ಳಿ. ಸೊ ಮೇಯ್ನಾಗಿ ಬಂದು ಇಲ್ಲಿ ಏನು ಫೇಮಸ್ ಅಂತಂದರೆ, ಇಲ್ಲಿ 22ನೇದಿದೆ ನೋಡಿ, 22ನೇದು ಶತ್ರು ಸಂಹಾರ ಪೂಜೆ. ಇದು ಒಂದು 350 ರೂಪಾಯಿಗೆ ನಿಮಗೆ ಇಲ್ಲಿ ಮಾಡ್ಲಿಕ್ಕೆ ಕೊಡ್ಲಿಕ್ಕಾಗುತ್ತೆ. ಸೊ ಸುಮಾರು ಜನ ನನಗೆ ಹೋದ ಸತಿ ಕೇಳಿದ್ರು, ಇವಾಗ ನನಗೆ ಶತ್ರು ಸಂಹಾರ ಪೂಜೆ ಮಾಡಿಸ್ಬೇಕು, ಯಾವ ಥರ ಮಾಡಿಸೋದು ಅಂತ. ಸೊ ಇದ್ರ ಬಗ್ಗೆ ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ದೇವಸ್ಥಾನ ಫಸ್ಟ್ ನೋಡ್ಕೊಂಬಿಡಿ, ಆಮೇಲೆ ನಿಮಗೆ ಡೀಟೇಲ್ ಇನ್ಫಾರ್ಮೇಷನ್ ಕೊಡ್ತೀನಿ ನಾನು ಸ್ವಲ್ಪ ಆಚೆ ಕಡೆ ಬಂದ ತಕ್ಷಣ. ಯಾಕೆಂದರೆ 1 ಅವರ್ ಟೈಮ್ ಇದೆ ಇನ್ನು ನನಗೆ. ಸೊ ಅದಾದಮೇಲೆ ನಾನು ದೇವಸ್ಥಾನದ ಒಳಗಡೆ ಹೋಗೋಕ್ಕಾಗೋದು. ಸೊ ಸ್ಟೇ ಟ್ಯೂನ್ಡ್. ಈ ಒಂದು ಕೌಂಟ್ರಲ್ಲಿ ನಿಮಗೆ ಗೂಗಲ್ ಪೇ ಆಪ್ಷನ್ ಕೂಡ ಇದೆ. ಗೂಗಲ್ ಪೇ ಮುಖಾಂತರ ನೀವು ಪೇಮೆಂಟ್ ಕೂಡ ಮಾಡ್ಬೋದು. ಸೊ ಇಲ್ಲಿದೆ ನೋಡಿ, ಮಲಯಾಳಂ ಬರೆದಿದ್ದಾರೆ ಇದರಲ್ಲಿ. ಏನೇನು ಪೂಜೆ ತೊಗೊಂಡಿದ್ಯೋ ವಿಜೋತ್? ಏನೇನು ಪೂಜೆ ಇದು?
ഏത്?
ಪೂಜೆ ಎದಕ್ಕೆ പറഞ്ഞ പേര്?
ഇത് തൃമധുരം, നെയ്വിളക്ക്, പുഷ്പാഞ്ജലി.
ಮೂರು ಮೂರು ರೀತಿಲಲ್ಲೇ. ಓಕೆ, ಇವರು ಮೂರು ಥರ ಪೂಜೆ ಮಾಡಿಸ್ತಿದ್ದಾರೆ. ಸೊ ನಿಮಗೆ ಬಿಟ್ಟಿದ್ದು ನೀವು ಯಾವ ಥರ ಪೂಜೆ ಮಾಡಿಸ್ಬೇಕು ಅಂತ. ಶತ್ರು ಸಂಹಾರ ಪೂಜೆ ಒಂದೇ ಮಾಡಿಸ್ಬೇಕು ಅಂತನಲ್ಲ, ಇದಿಷ್ಟು ಆಪ್ಷನ್ ಇದೆಯಲ್ಲ, ಇದರಲ್ಲಿ ಯಾವ್ದು ಬೇಕಾದ್ರೆ ಎಷ್ಟು ಸತಿ ಬೇಕಾದ್ರೆ ಮಾಡಿಸ್ಬೋದು ನೀವು. ಸೊ ಇವಾಗ ದೇವಸ್ಥಾನದಿಂದ ಎಕ್ಸಿಟ್ ಆಗಿದ್ದೀವಿ. ಇವಾಗ ಸ್ವಲ್ಪ ಹೊತ್ತರಲ್ಲಿ ನಾವು ಇನ್ನೊಂದು ಶಿವನ ದೇವಸ್ಥಾನ ಇದೆ ಇಲ್ಲೇ ಪಕ್ಕದಲ್ಲೇ. ಸೊ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ, ಯಾಕಂದರೆ 1 ಅವರ್ ಟೈಮ್ ಇದೆಯಲ್ಲ. ಸೊ ಇಲ್ಲಿ ಸುಮ್ಮನೆ ಕೂರೋದ್ಕಿಂತ ಲಾಸ್ಟ್ ಟೈಮ್ ಆ ಶಿವನ್ ಟೆಂಪಲ್ಗೆಲ್ಲ ಹೋಗಿದ್ದಿಲ್ಲ. ಬನ್ನಿ ಇವಾಗ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ಇದೊಂದು ಒಳ್ಳೆ ಹಿಲ್ ಸ್ಟೇಷನ್ ಥರ ಇದು. ಮೇಲ್ಗಡೆಯಿಂದ ನಿಮಗೆ ಸಮುದ್ರ ಕೂಡ ಕಾಣಿಸುತ್ತೆ. ಅಲ್ಲಿದೆ ನೋಡಿ ಸ್ನೇಹಿತರೆ, ಅದೇ ದೇವಸ್ಥಾನ. ಇವಾಗ ನಂಗಿದ್ರೆ 1 ಅವರ್ ಟೈಮ್ ಇದೆಯಲ್ಲ ನೋಡಿ, ಆಲ್ಮೋಸ್ಟ್ ಅಲ್ಲಿ ಅರ್ಧ ಗಂಟೆ 20 ನಿಮಿಷ ಆಗೋಯ್ತು. ಏನು ಕೇವಲ ಸ್ವಲ್ಪ ಹೊತ್ತೇ ಟೈಮ್ ಇರೋದು. ಸೊ ಅಲ್ಲಿ ತನಕ ಈ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಬರೋಣ ಬನ್ನಿ. ಇದು ಜಾಗ ಹೇಗಿದೆ ಅಂತಂದರೆ ಸುತ್ತಮುತ್ತ ಫುಲ್ಲು ಖಾಲಿ ಜಾಗ, ಅಂದರೆ ಫುಲ್ ಖಾಲಿ. ನೋಡಿದ್ರಲ್ಲ, ಇಲ್ಲಿ ಒಂದೇ ಒಂದು ಸಣ್ಣ ಅಂಗಡಿ ಮಾಡ್ಕೊಂಡಿದ್ದಾರೆ. ಸೊ ಒಳಗಡೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ದೀಪ, ಎಣ್ಣೆ, ಹೂವು ಅದೆಲ್ಲ ಸಿಗತ್ತೆ. ಬನ್ನಿ ಇನ್ನೇನು ಒಳಗಡೆ ಹೋಗ್ಬಿಟ್ಟು ನೋಡೋಣ ದೇವಸ್ಥಾನ.
ಇಲ್ಲೂ ಕೂಡ ಪೂಜೆ ಸೇವೆ ಮಾಡ್ತಾರೆ. ಯಾವ್ಯಾವ ಥರ ಸೇವೆಗಳಿದೆ ಅಂತ ನೋಡ್ಕೊಳ್ಳಿ. ಭಗವತಿ ಪೂಜಾ ಮಂಡೇ ಮಾತ್ರ ಆಗುತ್ತೆ. ಗಣಪತಿ ಹೋಮ. ಈ ಒಂದು ಜಾಗದಲ್ಲಿ ತುಪ್ಪದ ದೀಪ ಇದೆ. ನೀವು ಟಿಕೆಟ್ ಮಾಡಿಸ್ಕೊಂಡ್ಬಂದು ಇಲ್ಲಿಂದ ಒಂದೊಂದು ದೀಪ ತೊಗೊಂಡು ಒಳಗಡೆ ಹೋಗ್ಬೋದು. ಈ ದೇವಸ್ಥಾನದಲ್ಲಿ ಇನ್ನೊಂದೇನೆಂದರೆ ಇಲ್ಲಿ ನೋಡಿ, ಶ್ರೀ ಅಯ್ಯಪ್ಪನ್ ಅಂತಲೂ ಇದೆ. ಇಲ್ಲಿ ಅಯ್ಯಪ್ಪ ದೇವಸ್ಥಾನ ಕೂಡ ಇದೆ. ಸೊ ಸ್ನೇಹಿತರೆ, ಈ ಥರದ್ದೊಂದು ದೀಪ ತೊಗೊಂಬರ್ಬೋದು. 20 ರೂಪಾಯಿ ಕೊಟ್ಬಿಟ್ಟು ದೀಪ ತೊಗೊಬೋದು. ಇವಾಗ ಇವ್ರು ತೊಗೊತಾರೆ ನೋಡಿ. ಸೊ ಇದನ್ನು ತಗೊಂಡು ಅಲ್ಲಿ ಬೆಳಗಿಸ್ತಾರೆ. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ. ಸೊ ಇಲ್ಲಿಂದನೇ ಎಲ್ಲರೂ ಕೈ ಮುಗಿದ್ಕೊಳ್ಳಿ ಅಷ್ಟೇ. ಒಳಗಡೆ ನಾನು ಇನ್ನೇನು ವೀಡಿಯೋ ಮಾಡೋಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಸೊ ಏನಿದೆ ಇಲ್ಲೇ ಕೇಳ್ಕೊಂಬಿಡಿ ನೀವು ಕೂಡ. ಒಳಗಡೆ ಹೋಗ್ಬಿಟ್ಟು ಬಂದು ಆಚೆ ಕಡೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಬಂದಿದ್ದ ತಕ್ಷಣ ಆಚೆ ಕಡೆ ಬಂದ್ವಿ. ಆಚೆ ಕಡೆ ಬಂದು ನೋಡಿದಾಗ ಇಲ್ಲಿ ತುಲಾಭಾರ ತಕಡಿನ ಇಟ್ಟಿದ್ದಾರೆ. ಸೊ ಇದು ಇಲ್ಲಿ ನಡೆಸ್ತಾರೆ ತುಲಾಭಾರನ, ಹರಕೆ ಇದ್ದರೆ. ಸೊ ಇವಾಗ ಸುತ್ತಲೂ ಒಂದು ರೌಂಡ್ ಹಾಕ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ದೇವಸ್ಥಾನ ಮಾತ್ರ ಸಿಕ್ಕಾಪಟ್ಟೆ ದೊಡ್ಡದಿದೆ. ಮೂಲೆಯಿಂದ ಆ ಮೂಲೆ ನೋಡಿದ್ರಾ? ಇಲ್ಲೊಂದು ಅಚ್ಚರಿ ನೋಡಿ, ಒಂದು ಗಿಡದಲ್ಲಿ ಒಂದು ಎಲೆ ಯಾವ ಥರ ಬಿಟ್ಟಿದೆ ಅಂತ ನೋಡಿದ್ರಾ? ಕೇವಲ ಒಂದೇ ಒಂದು ಎಲೆ ಇದೆ ಆ ಇಡೀ ಗಿಡದಲ್ಲಿ. ಇಲ್ಲಿದೆ ಅಯ್ಯಪ್ಪನ ದೇವಸ್ಥಾನ. ಈ ಒಂದು ದೇವಸ್ಥಾನ ಹಿಂದ್ಗಡೆ ಬಂದ ತಕ್ಷಣ ಒಂದು ಅಚ್ಚರಿ ವಿಚಾರ ಎದುರಾಯಿತು. ಏನಂದರೆ ಇಲ್ಲಿದೆ ನೋಡಿ, ಈ ಮರದಲ್ಲಿ ಬರೀ ಹದ್ದುಗಳೇ ಇದೆ. ಒಂದು 20 ಹದ್ದಿದೆ ನೋಡಿ, ಬರೀ ಹದ್ದು. Something is fishy. ಈ ಒಂದು ಮರದಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ ಎಲೆಗಳು ಅಲ್ವಾ? ಬಟ್ ಇಲ್ಲಿ ಮಾತ್ರ ನೋಡಿ, ಇದ್ರ ಒಂದು ಎಲೆನೂ ಇಲ್ಲ. ಹದ್ದುಗಳು ನೋಡಿದ್ರೆ ಎಲ್ಲ ಅದ್ರ ಮೇಲೇ ಕುತ್ಕೊಂಡಿದೆ. ದೇವಸ್ಥಾನದ ಹಿಂದ್ಗಡೆನೆ ತುಂಬ ಪವಾಡ ಇರೋಂಥ ದೇವಸ್ಥಾನ ಇದು. ಸೊ ನೀವು ಮಾಡಾಯಿಗೆ ಬಂದರೆ ಈ ದೇವಸ್ಥಾನಕ್ಕೆ ಬರೋದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಡೀಟೇಲ್ಸ್ ಎಲ್ಲ ಇವಾಗ ಒಂದು ಕಡೆ ಕುತ್ಕೊಂಡು ಹೇಳ್ತೀನಿ. Stay tuned.
ಈ ಒಂದು ಶಿವನ್ ದೇವಸ್ಥಾನಕ್ಕೆ ನೀವೇನಾರು ಬಂದರೆ ಇಲ್ಲಿ ಒಂದು ಸ್ಟ್ರಿಕ್ಟ್ ರೂಲ್ಸ್ ಇದೆ. ಏನು ಅಂತಂದರೆ, it is not permitted to carry prasadam of Shatru Samhara Puja offering of deity Madayi Kavu temple inside this premises. ಯಾಕೆಂತಂದರೆ ಇಲ್ಲಿ ನಿಮಗೆ ಆ ಒಂದು ಶತ್ರು ಸಂಹಾರ ಪೂಜೆ ಮಾಡಿರುವಂಥ ಪ್ರಸಾದನ ನೀವು ಈ ದೇವಸ್ಥಾನದೊಳಗಡೆ ತೊಗೊಂಬರೋಗಿಲ್ಲ. ಸೊ ಅದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಅದಕ್ಕೆ ಏನು ಮಾಡ್ತೀರಾ ಅಂತಂದರೆ, ನೀವು ಬೆಳಗ್ಗೆ ಬೆಳಗ್ಗೆ ಬಂದರೆ ಸೀದಾ ಅಲ್ಲಿ ಮಾಡಾಯಿಕಾವು ದೇವಸ್ಥಾನ ಮುಗಿಸ್ಕೊಂಡು ಇಲ್ಲಿಗೆ ಬನ್ನಿ. ಈ ಒಂದು ದೇವಸ್ಥಾನದ ದರ್ಶನನ ಮುಗಿಸ್ಕೊಂಡು ಆಮೇಲೆ ನೀವು ಮತ್ತೆ ವಾಪಸ್ ಹೋಗ್ಬಿಟ್ಟು ಆ ಶತ್ರು ಸಂಹಾರ ಪೂಜೆದ ಪ್ರಸಾದ ತೊಗೊಂಡು ಹೊರಡ್ಬೋದು. ಸ್ನೇಹಿತರೆ, ನೀವು ಅಲ್ಲಿ ನೋಡ್ಬೋದು ಸುಮಾರು ಜನ ಹೋಗ್ತಿದ್ದಾರೆ. ಸೊ ಇವ್ರೇನಂತಂದರೆ ಟ್ರಿಪ್ಪಿಗೆ ಬಂದಿದ್ದಾರೆ ಬೇಸಿಕ್ಲಿ ಈ ದೇವಸ್ಥಾನ ಎಲ್ಲ ನೋಡ್ಕೊಂಡು ಹೋಗೋಕ್ಕೆ. ಬಟ್ ಇಲ್ಲಿ ಒಬ್ಬರು ವ್ಯಕ್ತಿ ಇದ್ದಾರೆ. ಸರ್, ನಿಮ್ಮ ಹೆಸರು ಪೇರೆಂದ?
പേര് അബ്ദുൽ ഖാദർ.
ಅಬ್ದುಲ್ ಖಾದರ್. ಅಪ್ಪೋ ನೋಡಿ ಸ್ನೇಹಿತರೆ, ಇವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಇಲ್ಲಿರೋ ಪ್ಲಾಸ್ಟಿಕ್ನೆಲ್ಲ ಇಲ್ಲಿ ಬಿಸಾಕ್ಬಾರ್ದು ಅಂತ ಹೇಳಿ ನೋಡಿ ಅಷ್ಟು ಒಂದು 10 ಬಾಟಲ್ ನೀರಿದೆ, ಅದಷ್ಟು ನೋಡಿ ಎಲ್ಲ ಕಂಪ್ಲೀಟ್ ಎಂಟಿ ಬಾಟಲ್ಸು. ಸೊ ಎಲ್ಲೂ ಒಂದು ಕಡೆ ಲಿಟರ್ ಮಾಡ್ದಂಗೆ ನೋಡಿ ಜಾಗ ಎಷ್ಟು ನೀಟಾಗಿದೆ ನೋಡಿ, ಇಲ್ಲಿ ಎಷ್ಟು ನೀಟಾಗಿದೆ ನೋಡಿ. ಸೊ ಈ ಥರ ಇವರು ವಾಪಸ್ ತೊಗೊಂಡು ಹೋಗ್ತಿದ್ದಾರೆ. Thank you, thank you, thank you ಚೇಟಾ.
Thank you, thank you.
Thank you.
ഞാൻ ബാംഗ്ലൂർ വരാറുണ്ട്.
ಅದೇ ಎവിടാ?
പിന്നെ കലാസ്പാളയം.
ಕಲಾಸಿಪಾಳ್ಯ, ಹಾಂ ಹಾಂ ಹಾಂ.
അത് ഞങ്ങൾക്ക് ഷോപ്പുണ്ട്.
എവിടാ?
നാട്ടിലാണ്.
ಓಕೆ ಓಕೆ, ಪರ್ಚೇಸಿಂಗ್ അല്ലേ?
വളരെ nice meeting.
Thank you, thank you ചേട്ടാ.
നമ്മളെ ജീവിതത്തിൽ ചില സന്ദർഭങ്ങളിൽ ഒരാൾ വരും.
ಹಾಂ ಅದೇ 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 ಅದೇ.
ചില ശൂന്യതകളെ പൂരിപ്പിക്കുന്ന ആളായിരിക്കും.
ಕರೆಕ್ಟ್.
അങ്ങനെ ആയിരിക്കണം, ഒരു നിമിത്തത്തിന്റെ ഭാഗമായിരിക്കണം നമ്മളിവിടെ കണ്ടുമുട്ടിയത്.
അല്ലേ?
കുറച്ച് മുന്നേ ഞാൻ പോയിരുന്നെങ്കിൽ, കുറച്ച് പിന്നെ നിങ്ങൾ വന്നിട്ടെങ്കിൽ
നമുക്ക് കണ്ടുമുട്ടാൻ പറ്റൂല. അതെ അതെ അതെ. ಓಕೆ ചേട്ടാ, thank you.
Thank you.
Thank you, thank you, thank you. ನೋಡಿದ್ರಲ್ಲ ನೋಡಿ, ಎಲ್ಲಾದ್ರೂ ಒಂದಾದ್ರೆ ನಿಮಗೆ ಪ್ಲಾಸ್ಟಿಕ್ ಬಾಟ್ಲ್ ಕಾಣಿಸ್ತಿದೆ ನೋಡಿ, ಇಷ್ಟು ವಿಶಾಲವಾಗಿದೆ ಜಾಗ. ಬೇಜಾರಾಗೋದು ಏನು ಗೊತ್ತಾ, ನಮ್ಮ ಕರ್ನಾಟಕದಲ್ಲಿ ಗುರು, ನಮ್ಮ ಕರ್ನಾಟಕದಲ್ಲಿ ಅದೇ ಈ ಥರ ಜಾಗ ಏನಾದ್ರು ಆಗಿದ್ದಿದ್ರೆ ಇಷ್ಟೊತ್ತಿಗೆ ಇಲ್ಲೆಲ್ಲ ಯಾವ ರೇಂಜಿಗೆ ಪ್ಲಾಸ್ಟಿಕ್ ಇರ್ತಿತ್ತು ಅಂತಂದರೆ ಕೇಳಲೇಬೇಡಿ. ನಾವು ಬದಲಾಗಬೇಕಾಗಿರೋಂಥ ಸಮಯ ಇದು. ನೋಡಿ, ಇದೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಷ್ಟೇ, ಮಿಕ್ಕಿದ್ದು ನಿಮಗೆ ಬಿಟ್ಟಿದ್ದು. ಸೊ ಸ್ನೇಹಿತರೆ, ನೀವೇನಾದರೂ ಈ ದೇವಸ್ಥಾನಕ್ಕೆ ಬರಬೇಕು ಅಂತಂದರೆ, ಸುಮಾರು ಜನ ನನಗೆ ಕಳೆದ ವೀಡಿಯೋದಲ್ಲಿ ಕೇಳಿರೋಂಥ ಪ್ರಶ್ನೆಗೆ ಇವಾಗ ಉತ್ತರ ಕೊಡ್ತಾ ಇರೋದು. ಸೊ ಈ ದೇವಸ್ಥಾನಕ್ಕೆ ನೀವು ಬರೋದಕ್ಕೆ ನಿಮಗೆ ಟ್ರೈನ್ ಫೆಸಿಲಿಟೀಸ್ ಇದೆ, ಯಾಕೆಂದರೆ ಕಣ್ಣೂರು ಜಂಕ್ಷನ್ ಇದು. ಸೊ ಕಣ್ಣೂರಿಗೆ ನೀವು ಬೇಸಿಕ್ಲಿ ಮಂಗಳೂರು ಟ್ರೈನು, ಅದು ನೀವು ಗೂಗಲಲ್ಲಿ ಮಾಡ್ಬೋದು ಸರ್ಚ್ ಕೂಡ. ಸೊ ಈ ಸ್ಟೇಷನ್ ಕೋಡ್ ಇದಾಗಿರುತ್ತೆ. ಇಲ್ಲ ಪಯ್ಯನೂರು ಅಂತ ಒಂದು ಜಾಗ ಇದೆ, ಪಯ್ಯನೂರು ಬಂದು ಅದು ನಿಯರೆಸ್ಟ್ ಈ ಜಾಗಕ್ಕೆ. ಇಲ್ಲ ಕಣ್ಣೂರು ಮೇನ್ ಸ್ಟೇಷನ್ ಇಳ್ಕೊಂಡು ಅಲ್ಲಿಂದ ನೀವು ಬಸ್ಸು ಅಥವಾ ಆಟೋ ತೊಗೊಂಡು ಇಲ್ಲಿಗೆ ಬರ್ಬೋದು. ಹಾಗೂ ಇನ್ನೊಂದು ಆಪ್ಷನ್ ಏನಂತಂದರೆ ಬಸ್ಸು ಕೂಡ ಆಪ್ಷನ್ಸ್ ಇದೆ, ನೀವು ಬಸ್ಸಲ್ಲಿ ಬೇಕಾದ್ರೆ ಬರ್ಬೋದು. ಬೆಂಗಳೂರಿಂದ ಅಂತಲೇ ಅಲ್ಲ, ಸುಮಾರು ಕಡೆಯಿಂದನೂ ನಿಮಗೆ ಬಸ್ ಫೆಸಿಲಿಟೀಸ್ ಇದೆ. ಈಗ ಫಾರ್ ಎಕ್ಸಾಂಪಲ್ ಶಿವಮೊಗ್ಗ ಅಂತಲೇ ತೊಗೊಳೋಣ, ಶಿವಮೊಗ್ಗ ಟು ಕಣ್ಣೂರು ಕೂಡ ನಿಮಗೆ ಡೈರೆಕ್ಟ್ ಬಸ್ ಸಿಕ್ಕಿಲ್ಲ ಅಂದ್ರೂ ಮಂಗಳೂರಿಗೆ ಬರ್ಬೋದು. ಮಂಗಳೂರಿಂದ ಇದು ಕಣ್ಣೂರಿಗೆ ರೆಗ್ಯುಲರ್ ಬಸ್ಸಸ್ ಇದೆ. ಯಾಕಂದರೆ ಇದೊಂದು ಕೋಸ್ಟಲ್ ಲೈನಿಗೆ ಸೇರುತ್ತೆ ಇದು. ಸೊ ನೀವು ಹೆಂಗೆ ಅಂತಂದರೆ, ಇವಾಗ ನಮ್ಮ ಮುರುಡೇಶ್ವರ, ನಮ್ಮ ಗೋವಾದಿಂದ ಸೀದಾ ತಿರುವಾಂಡ್ರಮ್, ನಮ್ಮ ಕನ್ಯಾಕುಮಾರಿ ತನಕ ಇದೇನಿದೆ ಕೋಸ್ಟಲ್ ಲೈನ್ ಇದೆಯಲ್ಲ, ಸೊ ಅದೆಲ್ಲ ರೂಟಿಗೂ ಬಸ್ ಫೆಸಿಲಿಟೀಸ್ ಇದ್ದೇ ಇರುತ್ತೆ. ಸೊ ನೀವು ಆರಾಮಾಗಿ ಬಸ್ಸಲ್ಲಿ ಬರ್ಬೋದು. ಇನ್ನು ಸುಮಾರು ಜನ ಕೇಳಿದ್ರು ನಾವು ನಮ್ಮದೇ ಓನ್ ಟ್ರಾನ್ಸ್ಪೋರ್ಟಲ್ಲಿ ಯಾವ ಥರ ಬರ್ಬೋದು ಅಂತ. ನೀವು ಮೆಜಾರಿಟಿ ನನಗೆ ಬಂದಿರೋಂಥ ಕ್ವಶನ್ಸ್ ಹೆಂಗೆ ಅಂದರೆ, ಬೆಂಗಳೂರಿಂದ ಹೆಂಗೆ ಬರಬೇಕು ಅಂತ. ಬೆಂಗಳೂರಿಂದ ನೀವು ಸ್ಟ್ರೈಟ್ ಅವೇ ಮೈಸೂರಿಗೆ ಬರಬೇಕು. ಮೈಸೂರಿಂದ ಹುಣಸೂರು, ಅಂದರೆ ಮೈಸೂರು ಸಿಟಿ ಒಳಗಡೆ ಹೋಗೋ ನೆಸೆಸಿಟಿ ಇಲ್ಲ. ಬೆಂಗಳೂರು ಟು ಹುಣಸೂರು, ಹುಣಸೂರಿಂದ ನೀವು ವಿರಾಜಪೇಟೆಗೆ ಬರ್ತೀರಾ. ಹುಣಸೂರು, ವಿರಾಜಪೇಟೆ, ಅಲ್ಲಿಂದ ಈ ಒಂದು ತಳಿಪರಂಬ, ಈ ಲೊಕೇಶನ್ ಏನು ಹಾಕಿದ್ರೆ ಸೀದಾ ನಿಮಗೆ ಇಲ್ಲಿಗೆ ಕರ್ಕೊಂಡು ಬರುತ್ತೆ. ಕಣ್ಣೂರು ಅಂತ ಹಾಕೋಕೆ ಹೋಗ್ಬೇಡಿ, ಕಣ್ಣೂರು ಅಂದರೆ ಸಿಟಿಗೆ ಹೋಗ್ಬಿಡುತ್ತೆ. ಕಣ್ಣೂರು ಸಿಟಿಯಿಂದ ನೀವು ಇಲ್ಲಿಗೆ ಬರೋದಾದರೆ ಆಲ್ಮೋಸ್ಟ್ ಆಲ್ ನಿಮಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ವೇಸ್ಟ್ ಆಗುತ್ತೆ. ಸೊ ಡೈರೆಕ್ಟ್ ಈ ಲೊಕೇಶನ್ ಹಾಕ್ಕೊಂಡು ಇಲ್ಲಿ ಬಂದು ನೀವು ಉಳ್ಕೊಬೋದು. ನಾನು ಉಳ್ಕೊಂಡಿದ್ದ ರೂಮು ನಿಮಗೆ ತೋರಿಸ್ತೀನಿ ನೋಡಿ. ಸೊ ಸ್ನೇಹಿತರೆ, ಇಲ್ಲಿದೆ ನೋಡಿ, ಇದು ಈ ಹೋಟೆಲ್ಲು. ಇಲ್ಲಿದಾರಲ್ಲ ಓನರ್ ಇವರು. ಹಾಯ್, ಇವ್ರ ಹೆಸರು ದೀಪು ಅಂತ. ಸೊ ಇದು ಬಂದು ಇವರ ಸಿಂಗಲ್ ಬೆಡ್ರೂಮ್ 1 BHK, lavender ಅಂತ ಇಟ್ಟಿದ್ದಾರೆ ಇದ್ರ ಹೆಸರು. ಸೊ ರೂಮ್ಸ್ ನೋಡ್ಬೋದಲ್ಲ ಯಾವ ಥರ ಇದೆ, ಸ್ಪೇಷಿಯಸ್ ಆಗಿದೆ. ಇದು ನಿಮಗೆ ರೆಸ್ಟ್ ರೂಮ್ ಆಗಿರುತ್ತೆ. ಇದು ರೆಸ್ಟ್ ರೂಮ್. ಇಲ್ಲೊಂದು ಎಕ್ಸ್ಟ್ರಾ ಬೆಡ್ ಕೊಟ್ಟಿದ್ದಾರೆ. ಸೊ ಮತ್ತು ಈ ರೂಮಲ್ಲಿ ನೀವು ಇದೇನು ಚಾರ್ಜಸ್ ಇದೆಯಲ್ಲ, ಎಕ್ಸ್ಟ್ರಾ ಬೆಡ್ಡಿಗೆ ಚಾರ್ಜ್ ಮಾಡಲ್ಲ ಈ ಒಂದು ರೂಮಿಗೆ. ಬಾಕಿ ಇರೋ ರೂಮಲ್ಲಿ ನಿಮಗೆ ಎಕ್ಸ್ಟ್ರಾ ಬೆಡ್ ಬೇಕು ಅಂದರೆ ಚಾರ್ಜ್ ಮಾಡ್ತಾರೆ. ಕಿಚನ್ ಫೆಸಿಲಿಟೀಸ್ ಕೂಡ ಇದೆ. ಇಲ್ಲೊಂದು ಡೈನಿಂಗ್ ಟೇಬಲ್ ಇದೆ. ಸೋಫಾದಲ್ಲಿ ಆರಾಮಾಗಿ ಕೂತ್ಕೊಂಡು ನೀವು ಇಲ್ಲಿ TV ನೋಡ್ಬೋದು. ಫ್ಯಾನ್ಸ್ ಇದೆ. ಇಲ್ಲಿ AC ಇರಲ್ಲ, ಬೆಡ್ರೂಮಲ್ಲಿ ಮಾತ್ರ AC ಇರೋದು. ಇದು ಬೆಡ್ರೂಮು. ಇಲ್ಲೂ ಒಂದು ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಇವ್ರ ಹೆಸರು ದೀಪು ಅಂತ. ನಂಬರ್ ಹೇಳ್ಬಿಡಿ ಬ್ರೋ.
6238122166.
ಸೊ ಈ ನಂಬರಿಗೆ ನೀವು ಫೋನ್ ಮಾಡಿದ್ರೆ ಎನಿ ಟೈಮ್ ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕು ಅಂದ್ರೂ ಹಾಗೂ ಈ ಸ್ಟೇ ನಿಮಗೆ ಬುಕ್ ಮಾಡಬೇಕಂದ್ರೆ ಈ ನಂಬರಿಗೆ ಕಾಲ್ ಮಾಡಿ. Okay bro, bye, see you.
Thank you, thank you, see you, bye.
ಸುಮಾರು ಜನ ಕೇಳಿದ್ದೇನಂತಂದರೆ, ಈ ಒಂದು ಶತ್ರು ಸಂಹಾರ ಪೂಜೆನ ನಾವು ಯಾವ ಥರ ಮಾಡ್ಬೋದು ಅಂತ. ನೀವು ಏನಿಲ್ಲ, ಸಿಂಪಲಾಗಿ ಈ ದೇವಸ್ಥಾನಕ್ಕೆ ಬನ್ನಿ. ಈ ದೇವಸ್ಥಾನಕ್ಕೆ ಬಂದಮೇಲೆ 350 ರುಪೀಸ್ ಕೊಟ್ಟರೆ ನಿಮಗೆ ಇಲ್ಲೊಂದು ಟಿಕೆಟ್ ಸಿಗುತ್ತೆ. ಆ ಟಿಕೆಟ್ ಯಾವ ಥರ ಇದೆ ಅಂತಂದರೆ ಈ ಥರ ಇದೆ. ಸೊ ಈ ಥರದ್ದೊಂದು ಸ್ಲಿಪ್ ಕೊಡ್ತಾರೆ ನಿಮಗೆ ಶತ್ರು ಸಂಹಾರ ಪೂಜೆದು 350 ರೂಪಾಯಿದು. ಅದಲ್ದಲ್ಲೇ ಸುಮಾರು ಪೂಜೆಗಳು ಲಿಸ್ಟ್ಗಳು ನಾನು ನಿಮಗೆ ತೋರಿಸಿದ್ನಲ್ಲ, ಸೊ ಅದಷ್ಟು ಪೂಜೆಗಳಲ್ಲಿ ಯಾವುದು ಬೇಕಾದ್ರೆ ಪೂಜೆ ನೀವು ಮಾಡಿಸ್ಬೋದು. ಸೊ ನೆಕ್ಸ್ಟ್ ಏನಂತಂದರೆ, ಇಲ್ಲಿ ಸುಮಾರು ಜನ ಕೇಳಿರೋದೇನೆಂದರೆ, ನನ್ನ ಮೇಲೆ ಯಾರು ಮಾಡಿಸಿದ್ದಾರೆ ನನಗೆ ಗೊತ್ತಾಗತ್ತಾ? ಆ ಥರ ಏನೂ ಇಲ್ಲ. ನೀವು ಇಲ್ಲಿ ಬಂದು ನೀವು ಇಲ್ಲೊಂದು ರಸೀದಿ ತೊಗೊಂಡು ಒಳಗಡೆ ಹೋಗಿ ಪೂಜೆ ಮಾಡಿಸೋದ್ರಿಂದ ನಿಮ್ಮ ಮೇಲೆ ಯಾರೇ ಆಗಲಿ, ಅದು ನಿಮ್ಮ ಜೊತೆಗೆ ಚೆನ್ನಾಗಿದ್ದವರು ಏನಂತಾರೆ, ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ಮೇಲೆ ಮಾಡಿಸಿರ್ತಾರೆ. ಏನೋ ಒಂದು ಯಾರೋ ನನ್ನ ಮೇಲೆ ಮಾಡಿಸಿದ್ದಾರೆ, ನನಗೆ ಇವ್ರ ಮೇಲೇ ನಾನೇನೋ ರಿವರ್ಸಾಗಿ ಮಾಡಿಸೋದು, ಅದೆಲ್ಲ ಈ ದೇವಸ್ಥಾನದಲ್ಲಿ ಆಗಲ್ಲ. ನಾನು ಹೇಳ್ದಾಗೆ ಸಿಂಪಲಾಗಿ ಒಂದು ರಸೀದಿ ತೊಗೊಳ್ಳಿ, ಒಳಗಡೆ ಹೋಗಿ. ಟೈಮಿಂಗ್ಸ್ ಇವಾಗ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಬೆಳಗ್ಗೆ
സ്വാമി, ഇവിടുത്തെ ടൈമിങ്സ് എങ്ങനെയാണ്?
ദർശന സമയം രാവിലെ 5:15 മുതൽ 6 മണി വരെ.
5:15 മുതൽ 6 മണി വരെ.
6 മണി വരെ.
ആ.
പിന്നെ 6 മണി മുതൽ 7 മണി വരെ പൂജാ സമയമാണ്.
എന്ത് പൂജയാണത്?
ഈ രാവിലത്തെ പൂജ, ഉഷപൂജ, ഫസ്റ്റ് പൂജ.
Same, first. ഓക്കെ.
പിന്നെ 7 മണി മുതൽ 7:30 വരെ സെക്കൻഡ് ദർശനം.
സെക്കൻഡ് ദർശനം 7 മുതൽ 7:30 വരെ.
7 മുതൽ 7:30 വരെ.
ആ.
പിന്നെ 7:30 മുതൽ 8:30 വരെ പൂജ, ശത്രുസംഹാര പൂജ.
ആ. ആ, ശത്രു സംഹാര പൂജ. ആ.
അതിനുശേഷം 9 മണി മുതൽ ഉച്ചയ്ക്ക് 1 മണി വരെ എല്ലാവർക്കും ദർശനം.
9 മുതൽ ഉച്ചക്ക് 1 മണി വരെ ഓപ്പൺ ഉണ്ട്.
1 മണി മുതൽ 1 മണി ഓപ്പൺ ഉണ്ട്.
അത് കഴിഞ്ഞിട്ട്
അത് കഴിഞ്ഞിട്ട് പിന്നെ വൈകുന്നേരം 5 മണി മുതൽ 5:15 വരെ ദർശനം.
അപ്പോൾ ഈ 1 മുതൽ 5 മണി വരെ ക്ലോസ് ആണല്ലേ?
ക്ലോസിങ്.
ഓക്കെ.
ദേവസ്ഥാനം ഇത് ഉള്ളിൽ പ്രവേശനമില്ല.
ദേവസ്ഥാനം ഓപ്പൺ ആകല്ല, ക്ലോസ്. ഓക്കെ.
ആ, പിന്നെ വൈകുന്നേരം 5 മണി മുതൽ 5:15 വരെ ദർശനം.
ആ, ഓക്കെ.
ചെറിയ ചെറിയ സമയം മാത്രമേ ഉള്ളൂ.
5 മുതൽ 5:15, 15 മിനിറ്റിൻ്റെ ഒരു ദർശനം ഉണ്ടാവും അല്ലേ?
5:15 വരെ. അതെ അതെ.
ആ.
ആ, പിന്നെ 5:15 മുതൽ 6:45 വരെ പൂജാ സമയമാണ്.
ഓക്കെ. അത് ഏത് പൂജയാണത്?
പിന്നെ അത് ഉച്ചപൂജ, വൈകുന്നേരത്തെ പൂജ.
വൈകുന്നേരത്തെ പൂജ. അത് അത് ശത്രു സംഹാര പൂജ.
ഇതന്നെ ശത്രുമാരൻ, അതെ, ശത്രുമാര പൂജ തന്നെ.
അത് ശത്രു സംഹാര പൂജ. ഒരു ദിവസത്തിന് എത്ര സമയം? ഈ രാവിലെ പിന്നെ വൈകുന്നേരം.
രണ്ട് നേരമുണ്ട്, രാവിലെയും വൈകുന്നേരം. വൈകുന്നേരം രണ്ട് നേരമുണ്ട്.
ഓക്കെ ഓക്കെ ഓക്കെ.
ആ, ഈ രാവിലെ 8:30-ക്ക് ശേഷം വന്നവരെ പൂജകളിലും വൈകുന്നേരം ഇവിടുന്ന് കോപ്പി വന്നിട്ട് വൈകുന്നേരം കഴിക്കും.
ആ ഹാ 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 ആ ഹാ.
8:30-ക്ക്.
ഒരു പവന്റെ മാല കൊണ്ടുവന്നിട്ട് അമ്മക്ക് ചാർത്താൻ വേണ്ടി പ്രാർത്ഥിച്ചിട്ടായതാണ്.
ആ, ആയിക്കോട്ടെ, ഉള്ളിൽ കയറിക്കോട്ടെ. എന്താ വെച്ചാൽ രാവിലെ ഇത് ഇപ്പോൾ 8:30-ക്ക് ശേഷം പൂജയെല്ലാം എന്താ വെച്ചാൽ ഇവിടുന്ന് പ്രസാദം കൊടുക്കുമല്ലോ, അതിൻ്റെ എല്ലാം ഇവിടുന്ന് കോപ്പി വന്നിട്ട് നമ്മൾ വൈകുന്നേരം അത് ചെയ്യും.
അതെ. ആ ഹാ.
ആ,
അപ്പോൾ ലാസ്റ്റ് ക്ലോസിങ് ടൈം 7:45, 7:45ആകുമ്പോൾ ക്ലോസ്.
7:45, 7:45 ക്ലോസിങ്.
പിന്നെ അത് കഴിഞ്ഞിട്ട് 8 മണിക്ക് ശേഷം ഇവിടെ ഒരാളും നടക്കാനും വിടില്ല.
ഇല്ല ഇല്ല, ഈ പരിസരത്ത് പിന്നെ ഭദ്രകാളി ക്ഷേത്രമല്ലേ, അങ്ങനെ അനാവശ്യമായിട്ട് ദേവീനെ എടുക്കുക അങ്ങനെ പല ഇത്.
അതെ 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 അതെ. Correct correct. Okay, thank you Swami, thank you so much.
okay sir, എവിടുന്ന് വരുന്നേ?
ഞാൻ ബാംഗ്ലൂരിൽ നിന്ന് വരുന്നതാണ്.
ബാംഗ്ലൂർ.
7:30ರಿಂದ 9 ಗಂಟೆ ತನಕ ನಿಮ್ಗೆ ಯಾರನ್ನೂ ಒಳಗಡೆ ಬಿಡೋದಿಲ್ಲ. ಸೊ ಹಾಗಾಗಿ ಅಲ್ಲಿ ತನಕ ನೀವು ಇಲ್ಲಿ ಬಾಕಿ ಇರುವಂಥ ದೇವಸ್ಥಾನಗಳೆಲ್ಲ ನೀವು ಹೋಗಿ ವಿಸಿಟ್ ಮಾಡ್ಕೊಂಡು ಬರ್ಬೋದು. ಸೊ ಅಲ್ಲಿ ತನಕ ನಾವು ಇವಾಗಲೂ ವಿಸಿಟ್ ಮಾಡ್ಬಿಟ್ಟು ಬಂದ್ವಿ, ನೋಡಿದ್ರಲ್ಲ ಶಿವನ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದ್ವಿ. 5:30ರಿಂದ 6:30 ತನಕ ಮತ್ತೆ ಇದೇ ಸೇಮ್ ಪೂಜೆ ನಡೆಸ್ತಾರೆ ಇಲ್ಲಿ. ಸೊ ಎವ್ರಿ ಡೇ ಈ ದೇವಸ್ಥಾನ ಓಪನ್ ಇರುತ್ತೆ. ಇಂಥ ದಿನ ಕ್ಲೋಸು, ಅಂಥ ದಿನ ಓಪನ್ನು, ಅಥವಾ ಇಂಥ ದಿನ ಮಾತ್ರ ಶತ್ರು ಸಂಹಾರ ಪೂಜೆ ಮಾಡ್ತಾರೆ ಅಂತ ದಿನದೇನಿಲ್ಲ, ಎಲ್ಲ ಟೈಮೂ ಓಪನ್ ಇರುತ್ತೆ. ಅಂದರೆ ಒಂದು ವಿಚಾರ ಏನಂತಂದರೆ, ಈ ಒಂದು ದೇವಸ್ಥಾನದ ಆವರಣದಲ್ಲಿ ಸಂಜೆ 8 ಗಂಟೆ ನಂತರ ಒಬ್ಬರೂ ಓಡಾಡೋಕ್ಕೆ ಬಿಡೋದಿಲ್ಲ. ಅದು ಹೆಣ್ಣಾಗಲಿ ಗಂಡಾಗಲಿ ಯಾರನ್ನೂ ಓಡಾಡೋದಕ್ಕೆ ಬಿಡೋದಿಲ್ಲ. ಸೊ ಅದೊಂದು ಈ ಒಂದು ದೇವಸ್ಥಾನದ ಪವಾಡ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಜನಗಳು ನಂಬೋದೇನಂತಂದರೆ ತಾಯಿ ಭಗವತಿನೇ ಇಲ್ಲಿ ಓಡಾಡೋಂಥ ಸಮಯ ಅಂತೆ ಅದು. ಸೊ ಹಾಗಾಗಿ ಅದನ್ನು ಇಲ್ಲಿ ತುಂಬ ಸ್ಟ್ರಿಕ್ಟಾಗಿ ಪಾಲನೆ ಮಾಡ್ತಾರೆ. ಸೊ ನಮ್ಮವ್ರು ಆಲ್ರೆಡಿ ಇವಾಗ ಶತ್ರು ಸಂಹಾರ ಪೂಜೆದೊಂದು ರಿಸಿಪ್ಟ್ ತೊಗೊಂಡಿರೋ, ಅದೇ ರಿಸಿಪ್ಟ್ ಇದು ನನ್ನ ಫ್ರೆಂಡ್ ತೊಗೊಂಡಿರೋದು. ಸೊ ಇನ್ನೊಂದೇನಂತಂದರೆ, ಇಲ್ಲಿ ನೀವು ಬಂದರೆ ಕೆಲವರು ಸುಮಾರು ಜನ ನಾನ್ ವೆಜ್ ತಿನ್ನೋದಿಲ್ಲ. ಸೊ ಅಂಥವ್ರಿಗೆ ಏನು ಮಾಡ್ಬೋದು ಅಂತಂದರೆ, ಇಲ್ಲಿ ಕಾಳಿಂದ ಪ್ರಸಾದ ಸಿಗುತ್ತೆ, ಹೆಸರು ಕಾಳು. ಸೊ ಹೆಸರು ಕಾಳು ಪ್ರಸಾದದ ಮೇಲೆ ಚಿಕನ್ ಇರುತ್ತೆ. ಸೊ ನಿಮಗೆ ಬೇಡ ಅಂತ ಚಿಕನ್ ಬೇಡ ಅಂದರೆ ನೀವು ಹಿಂಗೆ ತೆಗೆದ್ಬಿಟ್ಟು ಯಾರಿಗಾರು ಇಲ್ಲೇ ದಾನ ಮಾಡಿ. ದಯವಿಟ್ಟು ಅದನ್ನೆಲ್ಲ ಬಿಸಾಕೋದ ಥರ ಮಾಡೋಕೆ ಹೋಗ್ಬೇಡಿ. ಆದ್ಮೇಲೆ ನೀವು ಕೆಳಗಡೆ ಅದೇನಿರುತ್ತಲ್ಲ ಹೆಸರು ಕಾಳು ಪಲ್ಯ, ಅದನ್ನು ನೀವು ತಿನ್ಬೋದು. ಸೊ ಇನ್ನೇನು ಸ್ವಲ್ಪದ್ರಲ್ಲೇ ನಾನು ಇವಾಗ ಅದು ಪ್ರಸಾದ ತೊಗೊಂಬಂದು ತೋರಿಸ್ತೀನಿ ನಿಮ್ಗೆ ಯಾವ ಥರ ಇರುತ್ತೆ ಅಂತ. ಅಲ್ಲಿ ತನಕ ಸ್ಟೇ ಟ್ಯೂನ್. ಸ್ನೇಹಿತರೆ, ಇನ್ನೊಂದೇನಂತಂದರೆ ಈ ದೇವಸ್ಥಾನದ ಹತ್ರ ಎಲ್ಲ ಲಾಟ್ರಿ ಟಿಕೆಟ್ ಮಾಡ್ತಿರ್ತಾರೆ. ಸೊ ನಾನೊಂದು ತೊಗೊಂಡಿದ್ದೀನಿ, ಪ್ರಮೋಟ್ ಮಾಡ್ತಿಲ್ಲ, ಬಟ್ ನಾನು ತೊಗೊಂತಿರೋದು ಹೇಳ್ತಾ ಇದ್ದೀನಿ ಅಷ್ಟೇ. 40 ರೂಪಾಯಿ ಕೊಟ್ಟರೆ 80 ಲಕ್ಷ ಸಿಗುತ್ತೆ ಫಸ್ಟ್ ಪ್ಲೇಸು. ಸೊ ನೀವೆಲ್ಲ ಸ್ವಲ್ಪ ಬೇಡ್ಕೊಳ್ಳಿ ದೇವ್ರ ಹತ್ರ, ನಾನು ಕೂಡ ಬೇಡ್ಕೊತೀನಿ ಟಿಕೆಟ್ ಹೊಡಿಲಿ ಅಂತ. Thank you ಚೇಟ, thank you. 9 ಗಂಟೆಗೆ 5 ನಿಮಿಷ ಇದೆ, ಬಟ್ ಆಲ್ಮೋಸ್ಟ್ ಅಲ್ಲಿ ದರ್ಶನಕ್ಕೆಲ್ಲ ಬಿಟ್ಟಿದ್ದಾರೆ ನೋಡಿ ಇಲ್ಲಿ.
ಸುಮಾರು ಜನ ದರ್ಶನಕ್ಕೆಲ್ಲ ಹೋಗ್ಬಿಟ್ಟು ಆಗಲೇ ಆಚೆ ಕಡೆಗೆ ಬಂದಿದ್ದಾರೆ. ಸೊ ನಾವಿವಾಗ ಒಳಗಡೆ ಹೋಗಬೇಕು. ರಷ್ಯನ್ ಇಲ್ಲ ಇವತ್ತು ಆ್ಯಕ್ಚುಲಿ. ಬನ್ನಿ ಒಳಗಡೆ ಹೋಗ್ಬಿಟ್ಟು ಬರೋಣ. ದರ್ಶನ ಮುಗ್ದಿದ ತಕ್ಷಣ ಇಲ್ಲಿ ನೋಡಿ ಈ ಕಡೆಗೆ ರಶ್ ಯಾವ ಥರ ಇದೆ ಅಂತ. ಸೊ ಅಲ್ಲಿರೋದು Chicken prasada, ಅಲ್ಲಿ ಕೊಡ್ತಾರೆ ನೋಡಿ ಆ ಕೌಂಟ್ರು. ಇಲ್ಲಿ ನಿಮಗೆ ದೀಪದೆಣ್ಣೆ ಆ ಟೋಕನ್ ಎಲ್ಲ ತೊಗೊಂಡ್ರೆ ಅದರದ್ದು ಪ್ರಸಾದ ಇಲ್ಲಿ. ಸೊ ಇಲ್ಲಿ ನೀವೇನು ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಿಮಗೆ ಶತ್ರು ಸಂಹಾರ ಮಾಡಿದ ನಂತರ ಪ್ರಸಾದ ಏನು ಸಿಗುತ್ತಲ್ಲ ಅದು ಇಲ್ಲಿದೆ. ಇಲ್ಲಿಂದ ನಿಮಗೆ ಪ್ರಸಾದ ಕೊಡ್ತಾರೆ, ನೀವು ಇದನ್ನ ಇಸ್ಕೊಂಡು ನೀವು ಹೋಗ್ಬೋದು. ಸ್ನೇಹಿತರೆ, ನಮಗೆ ಇಲ್ಲಿ ಒಬ್ಬರು ಸ್ವಾಮಿ ಪರಿಚಯ ಆದರು. ಇವ್ರ ಹೆಸರು ಬಂದು ಸುಧೀಶ್ ಅಂತೇಳಿ. ಇವರು ನಮಗೆ ತುಂಬ ಹೆಲ್ಪ್ ಮಾಡಿದ್ರು ಆ್ಯಕ್ಚುಲಿ ಇಲ್ಲಿ.
ನವೀಕರಣ ಸಮಿತಿಯು ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತಿದೆ.
ಸೊ ಈ ದೇವಸ್ಥಾನದ ಹೊರಗಡೆನೇ ನೋಡಿ, ದೇವಸ್ಥಾನದ ಪಕ್ಕದಲ್ಲೇ ನಿಮಗೆ ಚಿಲ್ಡ್ ವಾಟರ್ ಫೆಸಿಲಿಟೀಸ್ ಕೂಡ ಇದೆ ಇಲ್ಲಿ ನೋಡಿ. ಸೊ ಸ್ನೇಹಿತರೆ, ನಿಮಗೆ ಟಿಕೆಟ್ ಯಾವ ಥರ ಬುಕ್ ಮಾಡಬೇಕು ಅಂತ ನಾನು ತೋರ್ಸೋದಕ್ಕೊಂದು ಜಸ್ಟ್ ಸಣ್ಣ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಇವಾಗ ಟ್ರೈನ್ ಸೆಲೆಕ್ಟ್ ಮಾಡಿದ್ದೀನಿ ನೋಡಿ, ಬ್ಯಾಂಗ್ಳೂರ್ ಟು ಕಣ್ಣೂರು ಅಂತ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಡೇಟ್ ಹಾಕಿದ್ದೀನಿ. ಸೊ ನೆಕ್ಸ್ಟ್ ನೀವು ಇಲ್ಲಿ ಎರಡು ಆಪ್ಷನ್ ನೋಡ್ಬೋದು, ಎರಡು ಟ್ರೈನ್ ಇದೆ, 16511 ಆಮೇಲೆ 16527. ಸೊ ಇದರಲ್ಲಿ ನೀವು SBC ಮತ್ತು ಯಶವಂತಪುರದಿಂದ ಸ್ಟಾರ್ಟ್ ಆದರೆ ಇದು ರೂಟ್ ನೋಡಿ, ಒಂದು ಟ್ರೈನ್ ಈ ರೂಟ್ ಆದರೆ ಇನ್ನೊಂದು ಟ್ರೈನ್ ಇನ್ನೊಂದು ರೂಟ್ ಇದೆ. ಸೊ ಕಾಸರಗೋಡು ಕೆಳಗಡೆ ನೋಡಿ PAY ಅಂತಿದೆ ನೋಡಿ. PAY ಅಂದರೆ ಪಯ್ಯಂಗಾಡಿ, ಅಲ್ಲೂ ಇಳ್ಕೊಂಡು ಹೋಗ್ಬೋದು, ಇಲ್ಲ ಅಂತಂದರೆ ನೀವು ಸೊ ಆ ಟ್ರೈನ್ ಬಂದು ಪಯ್ಯಂಗಾಡಿ ಹೋಗುತ್ತೆ. ಇನ್ನೊಂದು ಟ್ರೈನ್ ನೋಡೋಣ, ಬ್ಯಾಕ್ ಹೋಗಿ ಇದಿದೆ ನೋಡಿ 16527. ಸೊ ಇದನ್ನು ನೀವು ಸೆಲೆಕ್ಟ್ ಮಾಡಿದ್ರೆ ಇದರಲ್ಲಿ ನಿಮಗೆ ಯಶವಂತಪುರದಿಂದ ಡಿಪಾರ್ಚರು. ಯಶವಂತಪುರದಿಂದ ನೋಡೋದಾದರೆ ಇದು ಧರ್ಮಪುರಿ, ಆಮೇಲೆ ಈ ಕಡೆ ತಿರುಪೂರು, ಕೊಯಂಬತ್ತೂರು, ತಿರೂರು ಈ ಕಡೆ ದಾರಿಯಿಂದ ಹೋಗುತ್ತೆ. ಕೋಳಿಕೋಡು, ಅಲ್ಲಿಂದ ತಲಶ್ಶೇರಿ, ತಲಶ್ಶೇರಿಯಿಂದ ಸೀದಾ ಹೋಗೋದೇ ಕಣ್ಣೂರು. ಸೊ ಇದು ಕಣ್ಣೂರು ಲಾಸ್ಟು, ಅಲ್ಲಿಂದ ನೀವು ಬಸ್ ಹತ್ಕೊಂಡು ಅಥವಾ ಆಟೋ ತೊಗೊಂಡು ಹೋಗಬೇಕು. ನೆಕ್ಸ್ಟ್ ನೀವು ಕಣ್ಣೂರು ಟು ಬ್ಯಾಂಗ್ಳೂರು, ಅಂದರೆ ಕಣ್ಣೂರಿಂದ ನೀವು ಬೆಂಗಳೂರಿಗೆ ಹೋಗ್ಬೇಕು ಅಂತಂದರೆ ಎರಡು ಆಪ್ಷನ್ ಇದೆ. ಇಲ್ಲೂ ನೋಡಿ, ಕಣ್ಣೂರು ಸಿಟಿಗೆ ಹೋಗಬೇಕಾಗುತ್ತೆ. ಕಣ್ಣೂರು ಸಿಟಿಯಿಂದ ನೆಕ್ಸ್ಟ್ ನಿಮಗೆ ಇಲ್ಲಿ ಪಾಲಕ್ಕಾಡ್ ಜಂಕ್ಷನ್ನು, ಈರೋಡು, ಸೇಲಮ್ಮು ಈ ಕಡೆಯಿಂದ ಬಂದು ಬಾನಸ್ವಾಡಿ, ಅಲ್ಲಿಂದ ಸೀದಾ ಬೆಂಗಳೂರು. ಈ ಚಾನಲಿಗೆ ನೀವೇನಾದ್ರು ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಸಪೋರ್ಟ್ ಮಾಡೋದಕ್ಕೂ ಆಗುತ್ತೆ, ಹಾಗೂ ನಿಮಗೋಸ್ಕರ ಮತ್ತೊಂದು ಸತಿ ನಾನು ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿರೋದಕ್ಕೂ ಒಂದು ಸಾರ್ಥಕ ಆಗುತ್ತೆ. ಅದೇ ನೋಡೋದಾದರೆ ನೆಕ್ಸ್ಟು ನೀವು ಬಸ್ಸು ನೋಡೋದಾದರೆ ಸೀದಾ ಬ್ಯಾಂಗ್ಳೂರು, ಅಲ್ಲಿಂದ ನೀವು ಕಣ್ಣೂರು ಅಂತ ಹಾಕಿದ್ರೆ ಸಾಕು, ಸೀದಾ ಕಣ್ಣೂರು ಸಿಟಿಗೆ ಬಂದುಬಿಟ್ಟೆ ಹೋಗಬೇಕಾಗತ್ತೆ, ಬೇರೆ ಆಪ್ಷನ್ ಇಲ್ಲ. ಬಸ್ ಬಂದು ಸೀದಾ ತಳಿಪರಂಬಲ್ಲೂ ನಿಲ್ಲಿಸುತ್ತೆ, ಅಲ್ಲಿಂದನೂ ಹೋಗ್ಬೋದು. ಬಟ್ ನಾನು ಹೇಳೋದೇನೆಂದರೆ ಸೀದಾ ಸಿಟಿಗೆ ಹೋಗ್ಬಿಡಿ, ಸಿಟಿಯಿಂದ ನೀವು ಬಸ್ಸು ಅಥವಾ ಆಟೋ ತೊಗೊಂಡು ಈ ಕಡೆಯಿಂದ ಪಯ್ಯಂಗಾಡಿಗೆ ಬರ್ಬೋದು. ಸೊ ನೋಡ್ಬೋದಲ್ಲ ಸ್ನೇಹಿತರೆ, ಎಷ್ಟು ಆಪ್ಷನ್ಸ್ ಇದೆ ಬಸ್ಸಸ್ಸಲ್ಲಿ. ಓಕೆ, ಸೊ ಅಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಏನಾದರೂ ಡೀಟೇಲ್ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಜಸ್ಟ್ ಕಮೆಂಟ್ ಮಾಡಿ, ಆದಷ್ಟು ನಾನು ನನ್ನ ಕಡೆಯಿಂದ ತಿಳಿಸ್ಕೊಡ್ತೀನಿ.